ಕಟ್ಟುವಷ್ಟು ಶಕ್ತಿ ನನಗಿದೆ. ಅರ್ಥ ಆಯ್ತಾ? ನಾನು ಯಾರು ಪ್ಯಾಂಟ್ ಹಾಕ್ತಾರೆ, ಯಾರು ವಾಚ್ ಹಾಕ್ತಾರೆ, ಯಾರು ಕನ್ನಡಕ ಹಾಕೋತಾರೆ, ಇವೆಲ್ಲ ನಾನು ಯಾರ್ದು ಪ್ರಶ್ನೆ ಮಾಡೋಕ್ಕೆ ಅವ್ರವ್ರ ವೈಯಕ್ತಿಕವಾದಂಥ ವಿಚಾರಗಳು, ಅವರ ಆಸೆಗಳು. ಕೆಲವರು ಹತ್ತು ಸಾವಿರದ್ದು ಶ ಒಂದು ಸಾವಿರ ಶೂಸ್ ಹಾಕೋತಾರೆ, ಕೆಲವರು ಒಂದು ಲಕ್ಷ ಶೂಸ್ ಹಾಕೋತಾರೆ. ನಾನು ಒಂದು ಸಾವಿರದ ವಾಚು ಕಟ್ತೀನಿ, ಹತ್ತು ಲಕ್ಷ ವಾಚು ಕಟ್ತೀನಿ. ಅದು ನನಗೆ ಬಿಟ್ಟದಂಥದ್ದು, ನನ್ನ ಆಸ್ತಿ, ನನ್ನ ಸಂಪಾದನೆ, ನನ್ನ ಕಷ್ಟ, ನನ್ನ ಶ್ರಮ. ಏನೋ ಪಾಪ ವಿರೋಧ ಪಾರ್ಟಿಯವರು ಪಾಪ ಗೊತ್ತಿಲ್ಲದೆ ಆತ ಏನೋ ಮಾತಾಡಿದ್ದಾನಷ್ಟೇ ಬಿಡಿ. ಅವನಿಗಿನ್ನ ಅನುಭವ ಇಲ್ಲ, ರಾಜಕೀಯದ ಅನುಭವ ಇಲ್ಲ, ಅವನು ಯಾವ್ದಾದ್ರು ಎಲೆಕ್ಷನ್ ನಿಂತ ಅನುಭವನೂ ಪಾಪ ಇಲ್ಲ. ಇರಲಿ, ನಾನೇನೋ ವಿರೋಧ ಪಾರ್ಟಿ ಪಾರ್ಟಿ ಲೀಡ್ರು, ಬೇರೆ ಯಾರು ಮಾತಾಡೋಕೆ ಹೋಗ್ತಿರ್ಲಿಲ್ಲ. ಯಾಕೆಂದ್ರೆ ನನ್ನ ವ್ಯವಹಾರ ಕೆಲವ್ರಿಗೆಲ್ಲ ಗೊತ್ತಿದೆ, ನನ್ನ ವ್ಯವಹಾರ ಏನು, ನನ್ನ ಬದುಕು ಏನು ಅಂತ ಕೆಲವರೆಲ್ಲ ಬಿ ಜೆ ಪಿ ಎಲ್ಲರೂ ನೈಂಟಿ ಪರ್ಸೆಂಟ್ ಎಲ್ಲರಿಗೂ ಗೊತ್ತಿದೆ. ಏನೋ ಪಾಪ ಗೊತ್ತಿಲ್ಲ ಮಾತಾಡ್ತಾರೆ ಬಿಡಿ.
ನ್ಯಾಷನಲ್ ಹೆರಾಲ್ಡ್ದು ಇದ್ರದ್ದು ನೋಟಿಸ್ ಸರ್ವ್ ಮಾಡಿ
ಸರ್, ಅದೇ ನಿಮಗೂ ನಿಮ್ಮ ಬ್ರದರ್
ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನನಗೆ ನೋಟಿಸ್ ಕೊಡ್ತಾರೆ ನನಗೆ ಸುರೇಶ್ಗೆ ಅಂತ. ಅವರು ಕರಿಬಾರ್ದಾಗಿತ್ತು ನಮ್ಮನ್ನ, ಯಾಕೆಂದ್ರೆ ನಾವೆಲ್ಲ ಡೀಟೇಲ್ ಎಲ್ಲ ಇದಕ್ಕೆ ಇ ಡಿ ಕೊಟ್ಟಿದ್ದು. ಇ ಡಿಲಿ ನಮ್ಮನ್ನೇನು ಅವರು ಚಾರ್ಜ್ ಶೀಟಲ್ಲಿ ನಮ್ಮ ಹೆಸರೇನು ಸೇರಿಸಲಿಲ್ಲ. ಸೊ ನಮ್ಮನ್ನೆಲ್ಲ ಬಿಟ್ಟಿದ್ರು, ನಮ್ಮ ಹೇಳಿಕೆ ಎಲ್ಲ ತೆಗೆದುಕೊಂಡೆಲ್ಲ ಬಿಟ್ಟಿದ್ರು. ಈಗ ಈ ಹಂತದಲ್ಲಿ ಕರೆದಿರೋದು ನನಗೆ ಗೊತ್ತಿಲ್ಲ, ಬಟ್ ನಾನು ಹೋಗ್ತೀನಿ ಯಾವತ್ತೋ ಒಂದಿನ.
any
ನಾನು ನೋಟಿಸ್ ಫುಲ್ಲು ನಾನು ಓದಿದ್ದೀನಿ ಅಷ್ಟೇ. ನಮ್ಮ ಲಾಯರ್ಗಳ ಹತ್ರ ಮಾತಾಡ್ಬಿಟ್ಟು ಹೋಗಿ ಅದಕ್ಕೆ ಏನು ರಿಪ್ಲೈ ಕೊಡಬೇಕು ಖಂಡಿತ ಕೊಡ್ತೀನಿ. ಬಟ್ ಅವೆಲ್ಲ ಎದು ಎದುರಿಸೋದು ಗಿರ್ಸೋದು ಅವೆಲ್ಲ ನನ್ನ ಎದುರ್ಸಕ್ಕೆ ಹೋಗ್ತೀನಿ ಅಂತಂದರೆ ಅದು ಅದೇನು ಈಲ್ಡ್ ಆಗಲ್ಲ ಅವ್ರಿಗೆ.
any political
ನೋಟಿಸ್ ಏನು ಹೆದರಿಕೆ ಥರದ್ದು sir?
any political conspiracy sir ಇದರಿಂದ behind behind serving the notice?
notice
ರೀ, ಏನಕ್ಕೆ ಏನು ಅಂಥದ್ದು ನನಗೆ ಕೊಡೋಂಥ ನೋಟಿಸ್ ಏನಿತ್ತು? ಎಲ್ಲ ಬ್ಲ್ಯಾಕ್ ವೈಟಲ್ಲಿದೆ. ನಮ್ಮ ಪಾರ್ಟಿಗೆ ನಾವು ದುಡ್ಡು ಕೊಡದೆ ಇನ್ಯಾರ್ದು ಕೊಡೋಣ?
ಸರ್, ಗುರಿ ಮುಟ್ಟೋದು ನಮ್ಮ ಕೈಲಿದೆ ಅಂತಂದ್ರೆ ಯಾವ ಗುರಿ ಮುಟ್ತೀರ ಅಂತ? ಗುರಿ ಮುಟ್ಟೋದು ನಮ್ಮ ಕೈಲಿದೆ ಅಂತ
ಸರ್, ಮುಂದಿನ ದಿನಗಳಲ್ಲಿ ಹೊಸ ಪರ್ವ
ಯಾವ ಗುರಿ?
ನೀವು ಭಾಷಣದಲ್ಲಿ ಹೇಳಿದ್ರಿ, ಗುರಿ ಮುಟ್ಟೋದು ನಮ್ಮ ಕೈಲಿದೆ ಅಂತಂದ್ರಿ ಸರ್.
ಶುರುವಾಗಲಿದೆ ಅಂದ್ರಲ್ಲ ಸರ್ ಭಾಷಣದಲ್ಲಿ.
ಖಂಡಿತ ಈಗ ನಾವು ಈಗ ಇಂಥ ಕೆಲಸಗಳು ಮಾಡೋದ್ರಿಂದ ಅಲ್ವಾ ನಾವು ಗುರಿ ಮುಟ್ಟೋದು? ನಮ್ಮ ಸಾಧನೆಗಳೆಲ್ಲ ಮಾಡಬೇಕಲ್ಲ.
ಇಲ್ಲ, ಮುಂದಿನ ದಿನಗಳಲ್ಲಿ ಹೊಸ ಪರ್ವವೇ ಶುರುವಾಗಲಿದೆ ಅಂತ ಅಂದ್ರಿ ಸರ್.
ಆ
ಮುಂದಿನ ದಿನಗಳಲ್ಲಿ ಹೊಸ ಪರ್ವ ಆರಂಭ ಆಗಲಿದೆ ಅಂತ ಹೇಳಿದ್ರಿ.
ಸಿ ಈಗ ನಮ್ಮ ಈ ಎಲ್ಲ ನಮ್ಮ ಸಾಧನೆಗಳೆಲ್ಲ ಜನರಿಗೆ ಮುಟ್ತಾ ಇದೆ. ಈಗ ನಾನು ಕೃಷ್ಣ ಬೈರೇಗೌಡರು ಮಾತಾಡ್ತಿದ್ದೋ, ಒಂದು ಲಕ್ಷ ಹನ್ನೊಂದು ಸಾವಿರ ಕೋಟಿ ಆಗ್ತಿದ್ದಂಗೆ ಎಲ್ಲ ಗ್ಯಾರಂಟಿ ಸಮಾವೇಶ ಮಾಡಬೇಕು ಅನ್ನೋದು ನಾವು ಮಾತಾಡ್ತಿದ್ದೋ. ಹಂಗೆ ನಮ್ದು ಏನೇನೋ ಹೊಸ ಆಲೋಚನೆಗಳಿದೆ ತಿಳಿಸ್ತೀವಿ.
ಕೋಡಿ ಕೋಡಿ ಶ್ರೀಗಳು ಹೇಳಿದ್ದಾರೆ ಸರ್.